ಡೆವಿಲ್ ಈಗ ಏನು ಹೊಸ ವರ್ಷದ ಸ್ಟಾರ್ಟಿಂಗ್ ಅಲ್ಲೇ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ.
ಯಾಕೆಂದ್ರೆ ಕನ್ನಡ ಸಿನಿಮಾಗಳು ಥಿಯೇಟ್ರಿಕಲಿ ಕಲೆಕ್ಷನ್ ತಗೊಳ್ಳುವಂಥದ್ರಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರು. ಕನ್ನಡ ಸಿನಿಮಾಗಳು ದೊಡ್ಡ ಓಪನಿಂಗ್ ತಗೊಳ್ಳೋದು Darshan ಸರ್. ಓಪನಿಂಗ್ ಇರ್ಬೋದು, ಮಾರ್ನಿಂಗ್ ಶೋ ಇರ್ಬೋದು, ಅಥವಾ ಥಿಯೇಟ್ರಿಕಲಿ ಡಿಸ್ಟ್ರಿಬ್ಯೂಟರ್ಸು ಮತ್ತೆ ಪ್ರೊಡ್ಯೂಸರ್ಸ್ ಬಹಳ ಮೆಚ್ಚಿನಿಂದ ಪ್ರೀತಿಯಿಂದ ನಂಬೋದು ಅವರು.
ಅಲ್ಲ, ಸುದೀಪ್ ಅವರು ಇನ್ನೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಎಲ್ಲ ಕಲಾವಿದ್ರ ಬಗ್ಗೆ ಮಾತಾಡಿದ್ದಾರೆ.
ಏನು ಏನ್ ಕೊಟ್ರಣ? ಒಳ್ಳೇದು ಅಣ್ಣ, ಎಲ್ಲರೂ ನಮ್ಮವ್ರೆ. ನೀವೇನ್ ಗೊತ್ತಾ, ನಮ್ಮ ಸಿನಿಮಾ ಬಗ್ಗೆ ಕೇಳಿ ಹೇಳ್ತೀನಿ, ನೀವು Darshan ಅವ್ರ ಬಗ್ಗೆ ಹೇಳಿ, ಸುದೀಪ್ ಬಗ್ಗೆ ಕೇಳಿ ಅಂದ್ರೆ ಇಬ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ನಮ್ಮವ್ರೆ. ನಾನು ಪ್ರಾಮಾಣಿಕವಾಗಿ ಹೇಳೋದು, ಎಲ್ಲರೂ ಕನ್ನಡ ಚಿತ್ರರಂಗನ ತುಂಬಾ ಚೆನ್ನಾಗಿ ಕಟ್ಟಿಟ್ಟಿದ್ದಾರೆ. ಅಣ್ಣವ್ರ ನಂತರ ವಿಷ್ಣು ಸರ್, ಅಂಬರೀಷ್ ಅವ್ರ ಸರ್ ಹೇಗೆ ಕಟ್ಟಿದ್ರು ಹಾಗೆ, ಅದು next generation Ravi sir, Shivanna sir ಎಲ್ಲ ಹೇಗೆ ಚಿತ್ರರಂಗ ಕಟ್ಟಿದ್ರು, ನೆಕ್ಸ್ಟ್ ಬಂದಂತಹ ಅಪ್ಪು ಸರು, ನಮ್ಮ Darshan ಸರ್, ಸುದೀಪ್ ಅವರು ಎಲ್ಲರೂ ಚಿತ್ರರಂಗನ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಅದಾದ್ಮೇಲೆ ಒಂದಷ್ಟು ವಿಲನ್ಗಳು ಅವ್ರದೇ ಶೈಲಿಯ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದಾರೆ, ಕಾಮಿಡಿಯನ್ಸ್ ಅವ್ರದೇ ಶೈಲಿಯ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದಾರೆ, ಒಬ್ಬೊಬ್ರದ್ದು ಒಂದೊಂದು ಕಾಂಟ್ರಿಬ್ಯೂಷನ್ ಇದೆ, ಎಲ್ಲ ಚೆನ್ನಾಗಾಗಿದೆ, ಎಲ್ರಿಗೂ ಒಳ್ಳೇದಾಗ್ಲಿ. ಮ್ಯಾಕ್ಸ್ ಹಿಟ್ ಆಗಿದೆ, ತುಂಬಾ ಖುಷಿ ಆಯಿತು ನನಗೆ. ಅಂಡ್ ಈ ವರ್ಷ ಅದೇ ಹೇಳಿದೆ, ನಾನು ವೆರಿ ಹ್ಯಾಪಿ. ಫಸ್ಟ್ ನ್ಯೂಸೇ ಗುಡ್ ನ್ಯೂಸ್ ಬಂದೈತೆ. ಸಿನಿಮಾ ರಿಲೇಟೆಡ್ ಮಾತ್ರ ಕೇಳಿ, ಕಾಂಟ್ರವರ್ಸಿ ಇರೋಂಥ ಬೀದಿ ಇರ್ತದ, ಪಕ್ಕದ ಏರಿಯಾಕ್ಕೂ ಬರಕಿಲ್ಲ.
ಇನ್ನೊಂದು ಸರ್, ಮ್ಯಾಕ್ಸ್ ಬಗ್ಗೆ ಕೇಳ್ತಿ ಹೇಳಿದ್ರಿ. ಸೊ ಮತ್ತೆ ಡೆವಿಲ್ ಈಗ ಏನು ಹೊಸ ವರ್ಷದ ಸ್ಟಾರ್ಟಿಂಗ್ ಅಲ್ಲೇ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ, ಇದ್ರ ಬಗ್ಗೆ.
ತುಂಬಾ ಒಳ್ಳೆ ವಿಚಾರ. ಯಾಕೆಂದ್ರೆ ಕನ್ನಡ ಸಿನಿಮಾಗಳು ಥಿಯೇಟ್ರಿಕಲಿ ಕಲೆಕ್ಷನ್ ತಗೊಳ್ಳುವಂಥದ್ರಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರು. ಕನ್ನಡ ಸಿನಿಮಾಗಳು ದೊಡ್ಡ ಓಪನಿಂಗ್ ತಗೊಳ್ಳೋದು Darshan ಸರ್. ಅದ್ರ ಬಗ್ಗೆ ನಂಗೆ ಬಹಳ ಪ್ರೀತಿ ಇದೆ. ಯಾಕೆಂದ್ರೆ ಫಸ್ಟ್ ವೀಕು ಓಪನಿಂಗ್ ಇರ್ಬೋದು, ಮಾರ್ನಿಂಗ್ ಶೋ ಇರ್ಬೋದು, ಅಥವಾ ಥಿಯೇಟ್ರಿಕಲಿ ಡಿಸ್ಟ್ರಿಬ್ಯೂಟರ್ಸು ಮತ್ತೆ ಪ್ರೊಡ್ಯೂಸರ್ಸ್ ಬಹಳ ಮೆಚ್ಚಿನಿಂದ ಪ್ರೀತಿಯಿಂದ ನಂಬೋದು ಅವರು. ಸೊ ಅವ್ರ ಸಿನಿಮಾ ಶುರುವಾಗಿದೆ ಅನ್ನೋದೇ ಹೆಮ್ಮೆ, ನಿಜವಾಗ್ಲೂ ಖುಷಿಯಾಗಿದೆ. ಒಳ್ಳೆ ನ್ಯೂಸು ಸಿನಿಮಾ ರಿಲೇಟೆಡ್ ಯಾರೇ ಹೇಳಿದ್ರು ಅಣ್ಣ, ದೇವರನ್ನೇ ಖುಷಿ ಪಡೋ ಸಾಲಿನಲ್ಲಿ ಮೊದಲಿಗ ನಾನು. ಯಾಕೆಂದ್ರೆ ನಾನು ಸಿನಿಮಾ ದಿನಕ್ಕೆ 5-6 ಸಿನಿಮಾ ಕೂತ್ಕೊಂಡು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ಡೌನ್ಲೋಡ್ ಮಾಡಿ ಇಟ್ಟಿರ್ತೀನಿ, ಎಲ್ಲ ಭಾಷೆಯ ಸಿನಿಮಾಗಳನ್ನೂ ಡೌನ್ಲೋಡ್ ಮಾಡಿ ಸಿನಿಮಾ ನೋಡ್ತಾ ಇರ್ತೀನಿ. ನಮ್ಮ ಕನ್ನಡಕ್ಕಿರುವಂಥ ಮಾಸ್ ಸಾಲಿನಲ್ಲಿ ಮೊದಲ ಹೆಸರು, ಅದ್ರ ಬಗ್ಗೆ ಡೌಟೇ ಬೇಡ. ಕನ್ನಡದ ಮೊದಲ ಮಾಸ್ ಹೀರೋ ಅಂಬರೀಷ್ ಅವರು. ಎಲ್ಲ ಅನ್ಕೊಳ್ತಾರೆ ಅಣ್ಣವರು family hero, family super star. Vishnu sir family ಇಷ್ಟಪಡ್ತಿದ್ದಂಥ, ladies ಎಲ್ಲ ಇಷ್ಟಪಡ್ತಿದ್ದಂಥ ಅದ್ಭುತವಾದ ನಟ ಅಂಬರೀಷ್ ಮೊದಲ ಮಾಸ್ ಹೀರೋ. ಎರಡನೇ ಮಾಸ್ ಹೀರೋ ಶಿವರಾಜ್ ಕುಮಾರ್ ಅವರು, ಮೂರನೇದು Darshan ಸರ್. ಇವಾಗ ಈ ಜನರೇಷನ್ಗೆ ಉಳ್ಕೊಂಡಿರುವಂಥ ಅದ್ಭುತ ಮಾಸ್ ಹೀರೋ ಅವರು. ಇವ್ರು ಮೂರು ಜನ ಕನ್ನಡಕ್ಕೆ ಯಾವಾಗಲೂ ಹೆಮ್ಮೆ. ಫಸ್ಟು ಯಾರೇ ಅನ್ಕೊಳ್ಳಿ, ಅಣ್ಣವರಲ್ಲ, ಅಣ್ಣವರು super hero, super star, but first mass hero ಕನ್ನಡಕ್ಕೆ ಅಂಬರೀಷ್ ಅಣ್ಣ. ಅಂಬರೀಷ್ ಅಣ್ಣ ಒಂದು ಪೇಪರ್ ಮೇಲೆ ಬರ್ಕೊಟ್ಬಿಟ್ರು, ಒಂದು ಪೇಪರ್ ಮೇಲೆ ಅದು ಇಟ್ಕೊಂಡು ಸಿನಿಮಾ ಬಿಸ್ನೆಸ್ ಆಗ್ಬಿಡ್ದು. ಫಸ್ಟ್ ಮಾಸ್ ಹೀರೋನು ಮಾಲಾಶ್ರೀ ಅವರು. ಮಾಲಾಶ್ರೀ ಅವರು ಸಿನಿಮಾ ಯಾರು ಪ್ರೊಡ್ಯೂಸ್ ಮಾಡೋರಲ್ಲ ಮನೆ ಕಟ್ಕೊಬಿಟ್ಟವ್ರೆ. ಇವರೆಲ್ಲ ನಮ್ಮ ಚಿತ್ರರಂಗಕ್ಕೆ ಹೆಮ್ಮೆ. Darshan ಸರ್ ಇರ್ಬೋದು, ಅವ್ರು ಸಿನಿಮಾ ಮಾಡೋದ್ರಲ್ಲ ಅವರು, ಇವರೆಲ್ಲ ಸ್ಪೆಷಲ್. ನಾನು ಇಂಥ ಒಳ್ಳೊಳ್ಳೆ ವಿಚಾರಗಳು ಕೇಳಿ ದೇವರನ್ನೇ ಖುಷಿಯಿಂದ ಹೇಳ್ತೀನಿ. ಯಾಕೆಂದ್ರೆ ಅಂಬರೀಷ್ ಅಣ್ಣನ ಹಾದಿಲಿರುವುದು ನನಗೆ ನಿಜವಾಗ್ಲೂ ಹೆಮ್ಮೆ. ಯಾಕೆಂದ್ರೆ ಮಾಸ್ ಸಿನಿಮಾ ಅಂದ್ರೆ ಅವ್ರು ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಇರ್ಬೋದು ಅಂತ ಇರ್ಬೋದು, ಇವೆಲ್ಲ ನಿಮಗೆ ಗೊತ್ತಿಲ್ಲ. ಅದೆಲ್ಲ 80s 90s ಅಲ್ಲಿ ಹೇಗೆ ಅಂದ್ರೆ, ಅಂಬರೀಷ್ ಅಣ್ಣ ಖುಷಿ ಖುಷಿಯಾಗಿದ್ದಾಗ ಏ ಆಯ್ತು ನೀವು ಮಾಡ್ಕೊಳ್ಳೋ ಸಿನಿಮಾ ಅಂತ ಹೇಳಿದವರೆಲ್ಲ ಸಿನಿಮಾ ಮಾಡ್ಬಿಟ್ಟು ಮನೆ ಕಟ್ಕೊಬಿಟ್ಟವ್ರೆ. That's the power of Ambareesh sir. ಅದಕ್ಕೆ ನಂಗೆ ಅಂಬರೀಷ್ ಅಣ್ಣ ಅಂದ್ರೆ ಬಹಳ ಪ್ರೀತಿ.
ಅದಾದ್ಮೇಲೆ ಆ ನಂತರ ಸಾಲಿನಲ್ಲಿ ಮಾಸ್ ಹೀರೋ ಅಂದ್ರೆ ಶಿವಣ್ಣ. ಅವ್ರು ಲಾಂಗ್ ಹಿಡಿದ್ರೆ ಅದೇ ಒಂದು ಸ್ಪೆಷಲ್. ಈಗ Darshan ಸರ್, ನನಗೆ ಇವ್ರ ಮೂರು ಜನರ ಬಗ್ಗೆ ವಿಶೇಷ ಕಳಕಳಿ ಇದೆ. ಇದು ಪ್ರಶ್ನಾತೀತ. ಯಾವತ್ತಿಗೂ ನನ್ನ ಒಪಿನಿಯನ್ ಬದಲ, ಯಾಕಂದ್ರೆ ನಾನು ಸಿನಿಮಾ ಪ್ರೀತಿಸೋ, ನಾನು ನಂಗೆ ಸಿನಿಮಾ ಬಗ್ಗೆ ಗೊತ್ತಿದೆ, ಸಿನಿಮಾನ ಸ್ಟಡಿ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಸಿನಿಮಾ ಮಾಡೋಕ್ಕೂ ಮುಂಚೆ ಇತಿಹಾಸಗಳೇನು ಅಂತ ಸಿನಿಮಾ ತಿಳ್ಕೊಂಡು ನಾನು ಮಾಡಿರೋದನ್ನ 200 ಸಿನಿಮಾ ಒಬ್ಬ ನಟನಾಗಿ ಒಬ್ಬ ಮಾಡ್ತಾರೆ ಅಂತ ಅಂಬರೀಷ್ ಸರ್ ಹೆಚ್ಚುಗಾರಿಕೆ, ವಿಷ್ಣು ಸರ್ 200ನೇ ಸಿನಿಮಾ ಇದು ಮಾಡಿದ್ರು ಅಂದ್ರೆ ಅವರೆಲ್ಲ ಸ್ಪೆಷಲ್. ಈಗ ಅಂಬರೀಷ್ ಅಣ್ಣ, ವಿಷ್ಣುವರ್ಧನ್ ಅವರು ಒಂದು ವಿಶೇಷವಾದ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಮಿಸ್ ಮಾಡದೆ ನೋಡಿ. Ambareesh sir, Vishnu sir and Appu sir ಮೂರೂ ಜನ ಒಂದೇ ಸಿನಿಮಾಲಿದ್ದಾರೆ, ಮಿಸ್ ಮಾಡದೆ ನೋಡಿ. ದೇವರಾಣೆ ಸತ್ಯ. ಸಿನಿಮಾ ಹೆಸರು ಬಂದು ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಅಂತ. 2007ರಲ್ಲಿ ಉಪ್ಪಿ ಸರ್, ರಮ್ಯ ಅವ್ರು ಮಾಡಿದಂತಹ ಸಿನಿಮಾ ಅದು. ಅದು ನಿಂತಿತ್ತು because of some financial issue. ನಾವು ಆಫ್ಟರ್ 17 ವರ್ಷದ ನಂತರ ರಿಲೀಸ್ ಆಗ್ತದೆ. ಒಂದು ಭಾರತದಲ್ಲಿ ಮಿರೇಕಲ್ ಆದಂತಹ ಒಂದು ಸಾಂಗು, ಎಲ್ಲ ಸ್ಟಾರ್ಸು ಒಂದೇ ಲಾಸ್ಟ್ ಅಲ್ಲಿ ನೋಡುವಂತ ಒಂದು ಸ್ಪೆಷಲ್ ಸಾಂಗ್ ಅಲ್ಲಿ ಬರ್ತಾರೆ. ಅದು 2007ರಲ್ಲಿ ನಡೆದಂತಹ ಮಿರಾಕಲ್ಲು. ಇವತ್ತು ನಾವು ಅಪ್ಪು ಸರ್ನ ಇರ್ಬೋದು, ಅಂಬರೀಷ್ ಅಣ್ಣನ್ ಇರ್ಬೋದು, ವಿಷ್ಣು ಸರ್ನ ಒಂದೇ ಸಲ ಲಾಸ್ಟಲ್ಲಿ ಬಂದು ಒಂದು ಹಗ್ ಮಾಡ್ಕೊಡೋದು ಒಂದು ವಿಶೇಷವಾದ ಶಾಟ್ ಇದೆ. ಇವೆಲ್ಲ ಸ್ಪೆಷಲ್. ಇವರೆಲ್ಲರೂ ಅದರಲ್ಲೇ ಬರ್ತಾರೆ. Darshan ಸರ್ ಕೂಡ ಇದ್ದಾರೆ. ಆಕ್ಚುಲಿ ಇವರೆಲ್ಲರೂ ಎಲ್ಲರೂ ಇದ್ದಾರೆ, ಎಲ್ಲರೂ ಆ ಸಾಂಗಲ್ಲಿ ಇದ್ದಾರೆ. ಸೊ ಇದು ನಮ್ಮ ಚಿತ್ರರಂಗದ ಹೆಗ್ಗಳಿಕೆ. ಇವರೆಲ್ಲ ಇದ್ದಾರೆ. ಇವರೆಲ್ಲ these people are very special for us. ಇವ್ರು ಹಾಕಿರೋ ಮಾರ್ಗದರ್ಶನದಲ್ಲಿ ನಾವು ಮಾಡೋಂಥ ಪ್ರಯತ್ನ ಮಾಡ್ತೇವೆ. ಆರ್ ಬಾಸ್ ಯಾಕೋ ಒಡೆಯಂಗೆ ನೋಡ್ತಾವ್ರೆ, ಯಾಕೇನು ಗೊತ್ತಾಯ್ತಾ ಇಲ್ಲ. ಯಾಕಣ್ಣ, ಏನ್ ಮಾಡಿದ್ದೀರಣ್ಣ ನೀವು?
ಒಂದೇ ಫ್ಲೋರಲ್ಲಿ ಮಾತಾಡ್ತಾ ಇರ್ತೀವಿ ಅಣ್ಣ, ಅದಕ್ಕೋಸ್ಕರ.
ಒಡೆಯೋರಂಗ್ ಅಣ್ಣ.
ಹಿಂಗ್ ಮಾತಾಡಿ ಮಾತಾಡಿನೇ ಬಿಗ್ ಬಾಸ್ ಗೆದ್ದಿದ್ದಾಳೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಇದೆ ಕಣಣ್ಣ.
ಸರ್, ಇನ್ನೊಂದು
ಏನಣ್ಣ ನಿಮ್ ಬಟ್ಟೆ ಇದು? ಇದೇನು ಇದೇನು?
ಅದಂಗೆಲ್ಲ ಮುಟ್ಬಾರ್ದು, ನನ್ನ ಡಿಸೈನರ್ ಬೈತಾರೆ, ನೀಟಾಗಿರ್ಬೇಕು.
ಈ ಸೀಸನ್ ಕಿಚ್ಚ ಸುದೀಪ್ ಅವ್ರು ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಹಾ,
ಮತ್ತೆ ಒಂದ್ ಸೆಕೆಂಡ್, ಸೆಕೆಂಡ್,
ಸರ್, ಅದ್ ಬಿಡಿ ಸರ್.
ಒಂದೇ ವರ್ಡು.
ನಿಮಿಷ ಇರಿ ಸರ್.
ಹಾ, ಓಕೆ ಓಕೆ.
ಈ ಸೀಸನ್ ಅಲ್ಲಿ ಕಿಚ್ಚ ಸುದೀಪ್ ಅವ್ರು ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಹಾ
ಬೇರೆ ಯಾವುದೇ ಭಾಷೆಯಲ್ಲಿ 11 ಸೀಸನ್ ಕಂಟಿನ್ಯೂ ನಡೆಸ್ತಂತ ನಟರು ಯಾರಿಲ್ಲ.
ಹಾ,
ಇದರಿಂದ ಕಲರ್ಸ್ ಕನ್ನಡಕ್ಕೆ ನೆಕ್ಸ್ಟ್ ಸೀಸನ್ ಹಿನ್ನಡೆ ಆಗ್ಬೋದಾ?
ಏನು ಹಿನ್ನಡೆ ಆಗಲ್ಲ. ಟು ಬಿ ಫ್ರಾಂಕ್, ನಿಮ್ಗೆ ಲಾಸ್ಟ್ ಅಂತ ಹೇಳಿದ್ದು ಸುದೀಪ್ ಸರ್. ಅವರು ಇನ್ನೊಂದು ಮಾತು ಹೇಳಿದ್ದಾರೆ. ಏಯ್ ಏಯ್, ಸುಮ್ಮನೆ ನಿಂತ್ಕ, ಯಾಕೆ ಹಿಂಗ್ ಮಾಡಿದೆ? ಇಲ್ಲಿ ಮಾತಾಡ್ತಾ ಇಲ್ಲ ಇಲ್ಲಿ, ಸುಮ್ಮನೆ ನಿಂತ್ಕಪ್ಪ. ಕ್ವಾರ್ಟರ್ ಹೊಡ್ಕ ಬಂದ್ಬಿಡ್ತೀಯ ಅಲ್ಲಿಂದ, ಸುಮ್ಮನೆ ನಿಂತ್ಕೊಳ್ಳಾರೆ ನೀನು, ಕೂತ್ಕೋ ಬಾಯ್ಲಿ. ಅಣ್ಣ ಸಾರಿ ಅಣ್ಣ, ಸಾರಿ. ಆಕ್ಚುಲಿ ಆ ಮಾತು ಸುಳ್ಳು, ಸ್ಪಷ್ಟವಾಗಿ ಹೇಳ್ತೀನಿ. ಸುದೀಪ್ ಸರ್ ಮೊನ್ನೆ ಒಂದು ಮಾತು ಹೇಳಿದ್ರು, ಗಮನಿಸಿದ್ರ ಯಾರಾದ್ರೂ? ನಾನು ಲಾಸ್ಟ್ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ನಾನು ಹೇಳಿದ್ದೀನಿ ಅಷ್ಟೇ ಚಾನಲ್ಗೆ, ಅವ್ರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅಂಡ್ ನೀವು ಒಂದ್ ನೆನ್ಪಿಟ್ಕೊಳ್ಳಿ, ಪ್ರಶಾಂತ್ ನಾಯ್ಕ್ ಸರ್ ಪ್ರಕಾಶ್ ಸರ್ನ ಹಿಂಗ್ ಅನ್ಕೊಳಕ್ ಹೋಗ್ಬೇಡಿ, ಅವ್ರಿಬ್ರು ಸುಮ್ಮನೆ ಅನ್ಕೋಬೇಡಿ. ಸುದೀಪ್ ಸರ್ ಮಾಡ್ತಾರೆ, ನಿಮ್ಗೆ ಹೇಳ್ತೀನಿ ನೆನ್ಪಿಟ್ಕೊಳ್ಳಿ, ಸೀಸನ್ 12 ಸುದೀಪ್ ಸರೇ ಮಾಡ್ತಾರೆ.